ಹಾಯ್ ಹಲೋ ಸ್ನೇಹಿತರೆ, welcome back to my channel. Phalguna ಮಾಸದ ಕೃಷ್ಣ ಪಕ್ಷದ ಚತುರ್ಥಿ ತಿಥಿಯನ್ನು ಫಾಲ್ಗುಣ ಸಂಕಷ್ಟ ಹರ ಚತುರ್ಥಿ ಅಥವಾ ಬಾಲಚಂದ್ರ ಸಂಕಷ್ಟ ಹರ ಚತುರ್ಥಿ ಅಂತ ಕರೀತೀರಿ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಬಾಲ ಸಂಕಷ್ಟ ಹರ ಚತುರ್ಥಿ ವ್ರತವನ್ನು ಮಾರ್ಚ್ ಹದಿನೇಳನೇ ತಾರೀಕು ಸೋಮವಾರ, ಅಂದರೆ ನಾಳೆ ನಮಗೆ ಹದಿನೇಳನೇ ತಾರೀಕು ಸೋಮವಾರ ಇದೆ, ಸೋಮವಾರದ ದಿನ ನಾವು ಆಚರಿಸ್ತಾ ಇದ್ದೀರಿ. ಹಾಗಾಗಿ ಬಾಲಚಂದ್ರ ಸಂಕಷ್ಟ ಹರ ಚತುರ್ಥಿಯ ವ್ರತ ಆಗ್ಬೋದು, ಶುಭ ಮುಹೂರ್ತದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಮಂತ್ರ, ಯಾವ ಮಂತ್ರವನ್ನು ಇಡಬೇಕು, ಹಾಗೆಯೇ ಯಾವ ಎರಡು ಹೂಗಳನ್ನು ನಾವು ಗಣಪತಿಗೆ ಅರ್ಪಣೆ ಮಾಡಬೇಕು ಅಂತ ಅದನ್ನು ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಸಂಕಷ್ಟಹರ ಚತುರ್ಥಿ ಉಪವಾಸವನ್ನು ಬಹಳನೇ ಮುಖ್ಯ ಅಂತ ಪರಿಗಣಿಸಲಾಗುತ್ತೆ. ಇದು ಗಣೇಶನ ಆರಾಧನೆಗೂ ಕೂಡ ಸಮರ್ಪಿತವಾಗಿದೆ ಅಂತಲೇ ಹೇಳ್ಬೋದು. ಇನ್ನು ಸಂಕಷ್ಟಹರ ಚತುರ್ಥಿಯು ಪ್ರತಿ ತಿಂಗಳು ಒಂದು ಕೃಷ್ಣ ಪಕ್ಷದಲ್ಲಿ, ಇನ್ನೊಂದು ಶುಕ್ಲ ಪಕ್ಷದಲ್ಲಿ ಬರುತ್ತೆ. ಇನ್ನು ವಿನಾಯಕ ಚತುರ್ಥಿಯು ಶುಕ್ಲ ಪಕ್ಷದ ಸಮಯದಲ್ಲಿ ಬರುತ್ತೆ ಮತ್ತು ಸಂಕಷ್ಟಹರ ಚತುರ್ಥಿಯು ಕೃಷ್ಣ ಪಕ್ಷದಲ್ಲಿ ಬರುತ್ತೆ ಅಂತಲೇ ಹೇಳ್ಬೋದು. ಪ್ರತಿಯೊಂದು ಸಂಕಷ್ಟ ಚತುರ್ಥಿಯು ಕೂಡ ತನ್ನದೇ ಆದ ಹೆಸರು ಮತ್ತು ಮಹತ್ವವನ್ನು ಪಡೆದಿರುತ್ತೆ. ಈ ಬಾರಿ ಫಾಲ್ಗುಣ ಮಾಸದ ಕೃಷ್ಣ ಪಕ್ಷದಲ್ಲಿ ಬಂದಿರುವ ಈ ಸಂಕಷ್ಟಹರ ಚತುರ್ಥಿಯನ್ನು ಬಾಲಚಂದ್ರ ಸಂಕಷ್ಟಹರ ಚತುರ್ಥಿ ಅಂತ ಕರೀತೀರಿ. ಬಾಲಚಂದ್ರ ಸಂಕಷ್ಟಹರ ಚತುರ್ಥಿಯು ಪ್ರಪಂಚದಾದ್ಯಂತ ಲಕ್ಷಾಂತರ ಗಣೇಶನ ಭಕ್ತರು ಭಕ್ತಿ ಮತ್ತು ಉತ್ಸಾಹದಿಂದ ಆಚರಿಸುವ ಮಹತ್ವದ ಹಿಂದೂ ವ್ರತವಾಗಿದೆ ಅಂತಲೇ ಹೇಳ್ಬೋದು. ಈ ಶುಭ ದಿನವನ್ನು ಅಡೆತಡೆಗಳನ್ನು ನಿವಾರಿಸುವ, ಬುದ್ಧಿವಂತಿಕೆ ಮತ್ತು ಸಮೃದ್ಧಿಯನ್ನು ಕರುಣಿಸುವ ಗಣೇಶನಿಗೆ ಅರ್ಪಿಸಲಾಗಿದೆ ಅಂತಲೇ ಹೇಳ್ಬೋದು. ಈ ದಿನದಂದು ನಾವು ಗಣೇಶನನ್ನು ಪೂಜಿಸೋದ್ರಿಂದ ಬುದ್ಧಿವಂತಿಕೆ, ಸಮೃದ್ಧಿ ಮತ್ತು ಆಧ್ಯಾತ್ಮಿಕ ಬೆಳವಣಿಗೆಯನ್ನು ಹೊಂದಬಹುದು. ಇನ್ನು ಬಾಲಚಂದ್ರ ಎಂಬ ಹೆಸರು ಗಣೇಶನನ್ನು ಹಣೆಯ ಮೇಲೆ ಅರ್ಧ ಚಂದ್ರನನ್ನು ಹೊಂದಿರುವವನ್ನಾಗಿ ಸೂಚಿಸುತ್ತದೆ. ಇದು ಕಾಲ ಮತ್ತು ಶಾಶ್ವತತೆಯ ಚಕ್ರವನ್ನು ಸಂಕೇತಿಸುತ್ತದೆ ಅಂತಲೇ ಹೇಳ್ಬೋದು. ಇನ್ನು ಬಾಲ ಸಂಕಷ್ಟಹರ ಚತುರ್ಥಿ ನಮಗೆ ಎಷ್ಟು ಗಂಟೆಗೆ ಪ್ರಾರಂಭ ಆಗುತ್ತೆ, ಹಾಗೆಯೇ ಎಷ್ಟು ಗಂಟೆಗೆ ಮುಕ್ತಾಯ ಆಗುತ್ತೆ ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಇನ್ನು ಹಿಂದೂ ಪಂಚಾಂಗದ ಪ್ರಕಾರ ಫಾಲ್ಗುಣ ಮಾಸದ ಕೃಷ್ಣ ಪಕ್ಷದ ಚತುರ್ಥಿ ತಿಥಿ ಮಾರ್ಚ್ ಹದಿನೇಳನೇ ತಾರೀಕು ಸೋಮವಾರ, ಅಂದರೆ ನಾಳೆ ಸಂಜೆ ಏಳು ಗಂಟೆ ಮೂವತ್ತ್ಮೂರು ನಿಮಿಷಕ್ಕೆ ಪ್ರಾರಂಭ ಆಗಿ ಮಾರ್ಚ್ ಹದಿನೆಂಟನೇ ತಾರೀಕು ಅಂದರೆ ಮಂಗಳವಾರ ಹದಿನೆಂಟನೇ ತಾರೀಕು ರಾತ್ರಿ ಹತ್ತು ಗಂಟೆ ಮೂರು ನಿಮಿಷಕ್ಕೆ ಕೊನೆಗೊಳ್ಳುತ್ತೆ. ಈ ಉಪವಾಸವನ್ನು ಚಂದ್ರೋದಯ ಪ್ರಚಲಿತವಾಗಿರುವ ಚತುರ್ಥಿ ಎಂದು ಆಚರಿಸಲಾಗುತ್ತೆ ಅಂತಲೇ ಹೇಳ್ಬೋದು. ಚಂದ್ರೋದಯಕ್ಕೆ ಅನುಗುಣವಾಗಿ ಚತುರ್ಥಿ ಎರಡು ದಿನಗಳವರೆಗೆ ಬಂದರೆ ಮೊದಲ ದಿನವನ್ನು ಉಪವಾಸ ವ್ರತವನ್ನು ಮಾಡಲು ಆಯ್ದುಕೊಳ್ಳಲಾಗುತ್ತದೆ.
ಇನ್ನು ಮಾರ್ಚ್ ಹದಿನೇಳರಂದು ಅಂದರೆ ನಾಳೆ ನಮಗೆ ಚಂದ್ರೋದಯದ ಸಮಯ ರಾತ್ರಿ ಒಂಬತ್ತು ಗಂಟೆ ಹದಿನೆಂಟು ನಿಮಿಷದ ತನಕ ಇರುತ್ತೆ. ಹಾಗಾಗಿ ನಾವು ನಾಳೆನೇ ಸೋಮವಾರದ ದಿನವೇ ನಾವು ಈ ಬಾಲ ಸಂಕಷ್ಟ ಹರ ಚತುರ್ಥಿ ವ್ರತವನ್ನು ಆಚರಣೆ ಮಾಡಬೇಕಾಗತ್ತೆ. ಹದಿನೆಂಟನೇ ತಾರೀಕು ರಾತ್ರಿ ತನಕ ಇದ್ದರೂ ಕೂಡ ನಾವು ನಾಳೆನೇ ನಾವು ಈ ಬಾಲಚಂದ್ರ ಸಂಕಷ್ಟ ಹರ ಚತುರ್ಥಿಯ ವ್ರತವನ್ನು ಆಚರಣೆ ಮಾಡಬೇಕಾಗತ್ತೆ. ಹಾಗಾಗಿ ನೀವು ನಾಳೆ ಬೆಳಗ್ಗೆ ಬೇಗ ಎದ್ದು ಸ್ನಾನ ಮಾಡಿ ಶುಭ್ರವಾದ ಬಟ್ಟೆಗಳನ್ನು ಧರಿಸಿ ಪೂಜೆಗೂ ಮುನ್ನ ಮನೆ ಮತ್ತು ದೇವರ ಮನೆಯನ್ನು ನೀವು ಶುಚಿಗೊಳಿಸ್ಬೇಕಾಗತ್ತೆ. ಇನ್ನು ದೇವರ ಮನೆಯಲ್ಲಿ ಪವಿತ್ರವಾದ ಒಂದು ಪೀಠದ ಮೇಲೆ, ಅಂದರೆ ಒಂದು ಪೀಠ ಆಗಿ ಅದರ ಮೇಲೆ ನೀವು ಗಣೇಶನ ವಿಗ್ರಹ ಆಗ್ಬೋದು ಅಥವಾ ಗಣೇಶನ ಫೋಟೋ ಇದ್ದರೆ ಫೋಟೋವನ್ನು ಕೂಡ ನೀವು ಸ್ಥಾಪನೆ ಮಾಡಬೇಕಾಗತ್ತೆ. ಇನ್ನು ಶುದ್ಧ ತುಪ್ಪದ ದೀಪವನ್ನು ಹಚ್ಚಿ ಪೂಜಾ ಸ್ಥಳದಲ್ಲಿ ಪರಿಮಳಯುಕ್ತ ಧೂಪ ದ್ರವ್ಯಗಳಿಂದ ನೀವು ಅದನ್ನು ಶುದ್ಧೀಕರಿಸಿ ಗಣಪತಿಗೆ ಹಳದಿ ಬಣ್ಣದ ಹೂಗಳ ಮಾಲೆ, ದೂರ್ವ, ಹುಲ್ಲು, ಸಿಂಧೂರ ಮತ್ತು ಶ್ರೀಗಂಧವನ್ನು ಅರ್ಪಣೆ ಮಾಡಬೇಕಾಗತ್ತೆ. ಅದ್ರ ಜೊತೆ ಯಾವ ಎರಡು ಹೂಗಳನ್ನು ಅರ್ಪಣೆ ಮಾಡಲೇಬೇಕು ಅನ್ನೋದಾದರೆ ನಾಳೆ ನಾವು ದಾಸವಾಳದ ಹೂವು ಹಾಗೆಯೇ ಗರಿಕೆಯನ್ನು ಅರ್ಪಣೆ ಮಾಡೋದನ್ನು ಮಾತ್ರ ಮಿಸ್ ಮಾಡೋಕ್ಕೋಗ್ಬೇಡಿ. ಹಾಗಾಗಿ ನಾಳೆ ದಾಸವಾಳದ ಹೂವು ಹಾಗೆ ಗರಿಕೆಯನ್ನು ನಾವು ಗಣಪತಿಗೆ ಅರ್ಪಣೆ ಮಾಡಬೇಕಾಗತ್ತೆ. ಇನ್ನು ಗಣಪತಿಗೆ ಪ್ರಿಯವಾದ ಪ್ರಸಾದ ಯಾವುದು ಅನ್ನೋದಾದರೆ ಮೋದಕ ಇಡ್ಬೋದು, ಲಡ್ಡು ಇರ್ಬೋದು, ಅಥವಾ ನೀವು ಕಡಲೆಕಾಳು ಹುಸ್ಲಿ ಮಾಡಿ ಇಡ್ಬೋದು, ಅಥವಾ ಯಾವುದಾದ್ರು ಸಿಹಿ ತಿಂಡಿಯನ್ನು ಇಡ್ಬೋದು. ನನಗೇನೂ ಇಡೋಕ್ಕಾಗಲ್ಲ, ಪ್ರಸಾದ ಮಾಡೋಕ್ಕಾಗಲಿಲ್ಲ ಅಂದರೆ ನೀವು ಬೆಲ್ಲವನ್ನು ಇಟ್ಟು, ಬೆಲ್ಲ ತುಂಬಾ ಪ್ರೀತಿ ಗಣಪತಿಗೆ, ಹಾಗಾಗಿ ಸ್ವಲ್ಪ ಬೆಲ್ಲವನ್ನು ಇಟ್ಟು ನೀವು ಕೂಡ ಪೂಜೆಯನ್ನು ಕೂಡ ಮಾಡ್ಕೊಬೋದು. ಇನ್ನು ಈ ದಿನ ಯಾವ ಮಂತ್ರಗಳನ್ನು ಇಟ್ಕೊಬೇಕು ಅನ್ನೋದಾದರೆ ಓಂ ಬಾಲಚಂದ್ರಾಯ ನಮಃ ಎಂಬ ಗಣೇಶನ ಮಂತ್ರವನ್ನು ನೀವು ನೂರ ಎಂಟು ಸಾರಿ ಪಠಿಸ್ಬೇಕಾಗತ್ತೆ. ಇನ್ನು ಬಾಲಚಂದ್ರ ಸಂಕಷ್ಟ ಹರ ಚತುರ್ಥಿಯ ಉಪವಾಸ ಕಥೆಯನ್ನು ಪಠಿಸಿ ನೀವು ಪೂಜೆಯ ಕೊನೆಯಲ್ಲಿ ಗಣಪತಿಗೆ ಆರತಿಯನ್ನು ಮಾಡಿ ಸಂತೋಷ ಮತ್ತು ಸಮೃದ್ಧಿಗಾಗಿ ಪ್ರಾರ್ಥಿಸಿ ಪೂಜೆ ಮುಗಿದ ನಂತರ ಪ್ರಸಾದವನ್ನು ಕುಟುಂಬ ಸದಸ್ಯರು ಮತ್ತು ಇತರರಿಗೆ ಹಂಚಬೇಕಾಗತ್ತೆ. ಬಾಲಚಂದ್ರ ಸಂಕಷ್ಟ ಹರ ವ್ರತವನ್ನು ಮಾಡೋದ್ರಿಂದ, ಪೂಜೆಯನ್ನು ಮಾಡೋದ್ರಿಂದ ಗಣೇಶನು ನಮ್ಮ ಜೀವನದಲ್ಲಿನ ಅಡೆತಡೆಗಳನ್ನು ದೂರ ಮಾಡ್ತಾನೆ. ಇನ್ನು ವ್ಯಕ್ತಿಯ ವೈಯಕ್ತಿಕ ಮತ್ತು ವೃತ್ತಿಪರ ಜೀವನದಲ್ಲಿ ಸಂಪತ್ತು ಮತ್ತು ಯಶಸ್ಸನ್ನು ತರ್ತಾನೆ ಅಂತಲೇ ಹೇಳ್ಬೋದು. ಇನ್ನು ಸಂಕಷ್ಟ ಹರ ಚತುರ್ಥಿ ವ್ರತವು ನಮ್ಮ ದೇಹ ಮತ್ತು ಮನಸ್ಸನ್ನು ನಿರ್ವಿಷಗೊಳಿಸುತ್ತದೆ, ಉತ್ತಮ ಆರೋಗ್ಯವನ್ನು ಕರುಣಿಸ್ತಾನೆ ಅಂತಲೇ ಹೇಳ್ಬೋದು. ಇನ್ನು ಗಣೇಶ ಮಂತ್ರವನ್ನು ಪಠಿಸೋದ್ರಿಂದ ಏಕಾಗ್ರತೆ ಮತ್ತು ಮನಸ್ಸಿಗೆ ಮಾನಸಿಕ ಸ್ಪಷ್ಟತೆ ಅನ್ನೋದು ಹೆಚ್ಚಾಗತ್ತೆ. ಇನ್ನು ನಾಳೆ ನಮಗೆ ಏಳು ಗಂಟೆಗೆ ಅಂದರೆ ಸಂಜೆ ಏಳು ಗಂಟೆಗೆ ಪ್ರಾರಂಭ ಆಗೋದ್ರಿಂದ ನಾವು ಗಣಪತಿಯನ್ನು ಯಾವಾಗಲೂ ಸಂಜೆ ಟೈಮಲ್ಲಿ ನಾವು ಸಂಕಷ್ಟ ಹರ ವ್ರತವನ್ನು ಆಚರಣೆ ಮಾಡೋದು. ಹಾಗಾಗಿ ನೀವು ಬೆಳಗ್ಗೆಯಿಂದ ಉಪವಾಸ ಇರಬೇಕಾಗತ್ತೆ. ಮತ್ತು ಸಂಜೆ ನೀವು ಪೂಜೆಯನ್ನು ಮಾಡಿಕೊಂಡು ಮನೆಯಲ್ಲಿ ನೀವು ಪೂಜೆಯನ್ನು ಮಾಡಿಕೊಂಡು ನಂತರ ಗಣಪತಿ ದೇವಸ್ಥಾನಕ್ಕೆ ಹೋಗ್ತೀನಿ ಅನ್ನೋದಾದರೆ ಗಣಪತಿ ದೇವಸ್ಥಾನಕ್ಕೆ ಹೋಗಿ ಯಾರೆಲ್ಲ ವ್ರತವನ್ನು ಮಾಡ್ತಾ ಇರ್ತೀರಿ ಅವರು ಕಂಪಲ್ಸರಿ ನೀವು ವ್ರತದ ಬುಕ್ಕನ್ನು ಓದಬೇಕಾಗತ್ತೆ. ಸಂಕಷ್ಟ ಹರ ವ್ರತ ಅಂತ ಬುಕ್ ಬರುತ್ತೆ. ಮನೆಯಲ್ಲಿ ಪೂಜೆ ಮಾಡಿ ವ್ರತದ ಕಥೆಯನ್ನು ಓದಿ ನೀವು ನಂತರ ಪ್ರಸಾದವನ್ನು ಎಲ್ಲ ಇಟ್ಟು ನೀವು ಪೂಜೆ ಮಾಡಿ ನೀವು ದೇವಸ್ಥಾನಕ್ಕೆ ಹೋಗಿ ದೇವಸ್ಥಾನದಲ್ಲಿ ನೀವು ಗಣಪತಿಯ ಏನು ದರ್ಶನ ಮುಗಿಸ್ಕೊಂಡು ಅಲ್ಲಿ ಬಂದು ನಂತರ ನೀವು ಚಂದ್ರೋದಯದ ಏನು ಚಂದ್ರನ ದರ್ಶನ ಮುಗಿಸಿ ನಂತರ ನೀವು ಉಪವಾಸವನ್ನು ಬಿಡಬೇಕಾಗತ್ತೆ. ನಮಗೆ ಯಾಕೆಂದರೆ ಮಂಗಳವಾರ ಸಂಕಷ್ಟ ಹರ ಚತುರ್ಥಿ ಇರಲ್ಲ, ಹಾಗಾಗಿ ನಾಳೆನೇ ಸಂಕಷ್ಟ ಹರ ಚತುರ್ಥಿ ಇದೆ. ಹಾಗಾಗಿ ಎಲ್ಲರೂ ನಾಳೆ ನೀವು ಸಂಕಷ್ಟ ಹರ ಚತುರ್ಥಿಯನ್ನು ಆಚರಣೆ ಮಾಡಿ ಅದ್ರ ಜೊತೆ ಈ ಮಂತ್ರಗಳನ್ನು ಕೂಡ ಹೇಳ್ಕೊಬೇಕಾಗತ್ತೆ. ಮಂತ್ರ ಯಾವುದು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಗಣೇಶನ ಈ ಮಂತ್ರವನ್ನು ಪಠಿಸೋದ್ರಿಂದ ಒಬ್ಬ ವ್ಯಕ್ತಿಯು ಸಮೃದ್ಧಿ, ಹಣ, ಸಂಪತ್ತು ಮತ್ತು ಸಂತೋಷವನ್ನು ಪಡೆದುಕೊಳ್ಳೋದ್ರ ಜೊತೆಗೆ ಯಶಸ್ಸು, ಪಾಂಡಿತ್ಯ, ಮಾನಸಿಕ ಶಕ್ತಿ, ಆಧ್ಯಾತ್ಮಿಕತೆ ಮತ್ತು ಇನ್ನೂ ಹೆಚ್ಚಿನದನ್ನು ಸಾಧಿಸ್ಬೋದು. ಅತ್ಯಂತ ಶಕ್ತಿಶಾಲಿ ಮತ್ತು ಸರಳವಾದ ಗಣೇಶನ ಮಂತ್ರಗಳು. ಹಾಗಾಗಿ ಈ ಗಣೇಶನ ಮಂತ್ರಗಳನ್ನು ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಗಮ್ ಅನ್ನುವ ಬೀಜ ಮಂತ್ರ. ಈ ಗಮ್ ಎನ್ನುವ ಗಣೇಶ ಬೀಜ ಮಂತ್ರವಾಗಿದ್ದು ನಿಜಕ್ಕೂ ಇದು ಗಣಪತಿಯ ಆಶೀರ್ವಾದವನ್ನು ಆಕರ್ಷಿಸುವ ಚಿಕ್ಕ ಮಂತ್ರ ಕೂಡ ಆಗಿದೆ. ಎರಡನೇ ಮಂತ್ರ ಶ್ರೀ ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರುಮೇ ದೇವ ಸರ್ವ ಕಾರ್ಯೇಶು ಸರ್ವದ. ಈ ಮಂತ್ರವನ್ನು ಹೇಳೋದ್ರಿಂದ ನಮ್ಮ ಜೀವನದಿಂದ ಅಡೆತಡೆಗಳನ್ನು ತೆಗೆದುಹಾಕುವ ಅತ್ಯಂತ ಪ್ರಸಿದ್ಧ ಮಂತ್ರ ಕೂಡ ಆಗಿದೆ. ಈ ಮಂತ್ರದಲ್ಲಿ ನಾವು ಖಂಡಿತವಾಗಿಯೂ ಭಗವಂತನನ್ನು ಪ್ರಾರ್ಥಿಸುತ್ತೇವೆ. ಮೂರನೇ ಮಂತ್ರ ಓಂ ಶ್ರೀಂ ಗೌಂ ಸೌಭಾಗ್ಯ ಗಣಪತಿಯೇ ವರವರದ ಸರ್ವ ಜನ್ಮ ಮೇ ವಶಮಾನ್ಯ ಸ್ವಾಹ. ಈ ಮಂತ್ರವನ್ನು ಪಠಿಸೋದ್ರಿಂದ ಗಣೇಶನ ಉತ್ತಮ ಅದೃಷ್ಟ ಮಂತ್ರವಾಗಿದೆ. ಈ ಮಂತ್ರವನ್ನು ಪಠಿಸೋದ್ರಿಂದ ಅದೃಷ್ಟ ನಮ್ಮನ್ನು ಹುಡುಕಿಕೊಂಡು ಬರುತ್ತೆ ಎನ್ನೋ ನಂಬಿಕೆ ಕೂಡ ಇದೆ. ಮೂರನೇ ಮಂತ್ರ ಓಂ ಕಪಿಲಾಯ ನಮಃ. ಇದು ಅತ್ಯಂತ ಶಕ್ತಿಶಾಲಿ ಗಣಪತಿ ಮಂತ್ರವಾಗಿದ್ದು ಈ ಮಂತ್ರವನ್ನು ಪಠಿಸೋದ್ರಿಂದ ನಮ್ಮ ಎಲ್ಲ ಆಸೆಗಳು ಈಡೇರುತ್ತೆ, ನಮ್ಮ ಬಯಕೆಗಳು ಈಡೇರುತ್ತೆ ಅಂತಲೇ ಹೇಳ್ಬೋದು. ಇನ್ನು ಓಂ ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದತ್ತಿ ಪ್ರಚೋದಯಾತ್. ಈ ಮಂತ್ರವನ್ನು ಹೇಳೋದ್ರಿಂದ ಗಾಯತ್ರಿ ಮಂತ್ರವು ವಿಶೇಷ ಶಕ್ತಿಯನ್ನು ಹೊಂದಿರುತ್ತೆ. ನೀನು ನೆನಪಿಟ್ಕೊಳ್ಬೇಕಾಗಿರೋದು, ಹಿಂದೂ ಧರ್ಮದಲ್ಲಿ ನಾವು ಪ್ರತಿ ದೇವರು ಮತ್ತು ದೇವತೆಗಳಿಗೆ ಪ್ರತ್ಯೇಕವಾಗಿ ಗಾಯತ್ರಿ ಮಂತ್ರವಿದೆ. ಅದೇ ರೀತಿ ಗಣೇಶ ಗಾಯತ್ರಿ ಮಂತ್ರವೂ ಕೂಡ ಒಂದು ಅಂತಲೇ ಹೇಳ್ಬೋದು. ಇನ್ನು ಓಂ ಶ್ರೀ ಗಣೇಶಾಯ ನಮಃ, ಓಂ ಗಂ ಗಣಪತಿಯೇ ನಮಃ. ನಾವು ಗಣೇಶನನ್ನು ಪ್ರತಿದಿನ ಪೂಜೆ ಮಾಡಬೇಕಂದ್ರೆ ಈ ಎರಡು ಸರಳ ಮಂತ್ರಗಳನ್ನು ನಾವು ಹೇಳ್ಕೊಂಡು ಪೂಜೆಯನ್ನು ಮಾಡಬಹುದು. ಓಂ ವಿಕಟಾಯ ನಮಃ ಈ ಮಂತ್ರವನ್ನು ಹೇಳೋದ್ರಿಂದ ದೈಹಿಕ ಶಕ್ತಿಯನ್ನು ಹೆಚ್ಚಿಸಲು ಈ ಮಂತ್ರವು ತುಂಬಾ ಸಹಾಯಕವಾಗುತ್ತೆ.
ದುರ್ಬಲ ದೇಹದ ವ್ಯಕ್ತಿಗೆ ಒಂದು ಒಳ್ಳೆಯದು ಮಾನಸಿಕ ಶಕ್ತಿಯನ್ನು ಹೆಚ್ಚಿಸಲು ಓಂ ವಿಕಟಾಯ ನಮಃ ಎನ್ನುವ ಮಂತ್ರವನ್ನು ನೀವು ಜಪಿಸಬೇಕಾಗತ್ತೆ. ಉತ್ತಮ ಆರೋಗ್ಯಕ್ಕಾಗಿ, ಅಂದರೆ ಪದೇ ಪದೇ ಆರೋಗ್ಯ ಹಾಳಾಗ್ತಾ ಇದೆ, ನನಗೆ ಒಳ್ಳೆಯ ಆರೋಗ್ಯ ಬೇಕು ಅನ್ನೋರು ನೀವು ಬುಧವಾರ ತಪ್ಪದೆ ಈ ಮಂತ್ರವನ್ನು ಪಠಿಸ್ಬೇಕಾಗತ್ತೆ. ಓಂ ರೀಂ ಗ್ರೀಂ ಹ್ರೀಂ ಈ ಮಂತ್ರವನ್ನು ನೀವು ಪಠ ಎಷ್ಟು ಸಾರಿ ಆಗುತ್ತೋ ಅಷ್ಟು ಸಾರಿ ಬುಧವಾರದ ದಿನ ಬೆಳಗ್ಗೆ ಆಗ್ಬೋದು ಅಥವಾ ಸಾಯಂಕಾಲ ಪಠಿಸೋದ್ರಿಂದ ನಿಮ್ಮ ಆರೋಗ್ಯ ಸರಿ ಹೋಗುತ್ತೆ. ನೋಡಿದ್ರಲ್ಲ ಸ್ನೇಹಿತರೆ, ಯಾವ ಮಂತ್ರವನ್ನು ಪಠಿಸೋದ್ರಿಂದ ನಮಗೆ ಏನು ಲಾಭ ಅಂತಲೂ ತಿಳಿಸ್ಕೊಟ್ಟಿದ್ದೀನಿ. ಹಾಗಾಗಿ ನೀವು ಆ ಸಾಧ್ಯವಾದಷ್ಟು ನಾಳೆ ಸಂಕಷ್ಟ ಹರ ಚತುರ್ಥಿ, ಅದರಲ್ಲೂ ಬಾಲ ಸಂಕಷ್ಟ ಹರ ಚತುರ್ಥಿ ಇದೆ. ಹಾಗಾಗಿ ನಾಳೆ ದಿನ ಉಪವಾಸವಿದ್ದು ಎಲ್ಲರೂ ಬಾಲಚಂದ್ರ ಸಂಕಷ್ಟ ಹರ ಚತುರ್ಥಿ ವ್ರತವನ್ನು ಆಚರಣೆ ಮಾಡಿ ಚಂದ್ರನ ದರ್ಶನ ಮಾಡಿ ಉಪವಾಸವನ್ನು ಬಿಡಬೇಕಾಗುತ್ತೆ. ಹಾಗಾಗಿ ಎಲ್ಲರೂ ನಾಳೆ ಸಂಕಷ್ಟ ಹರ ಚತುರ್ಥಿ ವ್ರತವನ್ನು ಮಾಡ್ಕೊಳ್ಳಿ. ಎಲ್ಲರಿಗೂ ಗಣಪತಿ ಒಳ್ಳೇದು ಮಾಡ್ತಾನೆ ಅಂತ ಹೇಳ್ತಾ ಈ ವಿಡಿಯೋ ಹೇಗನ್ನಿಸ್ತು ಅಂತ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಹಾಗೇ ನೋಡ್ತಾ ಇದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವಿಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. Thank you.